ಮೊದಲ ಬಾರಿಗೆ ಈ ಗೆಲುವನ್ನ ನನ್ನ ಇಡೀ ವಕೀಲ ಸಮುದಾಯಗಳ ಪಾದಕ್ಕೆ ನಾನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಎರಡನೇದಾಗಿ, ಇವತ್ತು ಆನೇಕಲ್ ತಾಲೂಕಿನಲ್ಲಿ ಭೂಮಿಯನ್ನ ಕಳೆದುಕೊಂಡು ಭೂ ಹೀನ ರೈತರು ಇವತ್ತು ಭೂ ಹೋರಾಟ ಏನ್ ಮಾಡ್ತಾ ಇದ್ದಾರೆ ಆನೇಕಲ್ ತಾಲೂಕಿನಲ್ಲಿ, ಆ ರೈತಾಪಿ ಜನರ ಗೆಲುವಿಗೆ ಈ ಗೆಲುವನ್ನ ನಾನು ಸಮರ್ಪಣೆ ಮಾಡ್ತಾ ಇದ್ದೇನೆ.
ಜೈ ವೈಪಿ, ಜೈ ವೈಪಿ.
ಜೊತೆಗೆ ಅನೇಕ ಈ ತಾಲೂಕಿನ ಅನೇಕ ಪ್ರಜ್ಞಾವಂತರು, ಪ್ರಗತಿಪರರು ಜಾತ್ಯತೀತವಾಗಿ ನಿಗೂಢವಾಗಿ ನನ್ನನ್ನು ಬೆಂಬಲಿಸಿದ್ದಾರೆ. ಆ ಎಲ್ಲ ನಿಗೂಢ ಮನಸ್ಸುಗಳಿಗೆ ನಾನು ಅವರ ಪಾದಕ್ಕೆ ಮತ್ತೊಮ್ಮೆ ನಾನು ಈ ಗೆಲುವನ್ನ, ನನ್ನ ತಂಡದ ಗೆಲುವನ್ನ ಸಮರ್ಪಣೆ ಮಾಡ್ತಾ ಇದ್ದೇನೆ.
ಒಂದೇ ಉತ್ತರ, ಯಾವುದೇ ಬದಲಾವಣೆ ಇಲ್ಲ. ವೈಪಿ ಶಾಶ್ವತ.
ದಯವಿಟ್ಟು ಈ ವಕೀಲರ ಸಂಘಕ್ಕೆ ನನ್ನ ಕೊನೆ ರಕ್ತ ಇರೋವರೆಗೂ ವಕೀಲರ ಕಷ್ಟನ್ನು, ಕಾರ್ಪಣ್ಯಗಳಿಗೆ ನನ್ನ ಜೀವನವನ್ನ ಮುಡಿಪಾಗಿಡ್ತೇನೆ ಅಂತೇಳಿ ಇವತ್ತು ನಿಮ್ಮೆಲ್ಲರ ಮುಂದೆ ನಾನು ಪ್ರತಿಜ್ಞೆ ಮಾಡ್ತೇನೆ.
ವೈಪಿ ತಂಡಕ್ಕೆ, ವೈಪಿ ತಂಡಕ್ಕೆ
ಆದ್ರೆ ನಾನು ದ್ವೇಷ ರಾಜಕಾರಣವನ್ನ ಮಾಡೋದಿಲ್ಲ. ಇವತ್ತು ನನ್ನ ಎದುರುಗಾರರು ಸೋತಿರ್ಬೋದು, ದಯವಿಟ್ಟು ನಾನು ಅವರಲ್ಲಿ ಮನವಿ ಮಾಡ್ತೇನೆ, ಸಂಘದ ಪ್ರಗತಿಯಲ್ಲಿ ತಾವು ಕೈ ಜೋಡಿಸಿ ನಾವೆಲ್ಲರೂ ಜೊತೆ ಜೊತೆಯಲ್ಲಿ ಹೋಗೋಣ, ಇದನ್ನು ಅನ್ಯತಾ ಭಾವಿಸ್ಬೇಡಿ ಅಂತೇಳಿ, ದ್ವೇಷ ಬೆಳೆಸ್ಕೊಳ್ಳೋದು ಬೇಡ ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ತೇನೆ. ಇವತ್ತು ನನ್ನ ಹಿಂದೆ ಈ ಗೆಲುವಿಗೆ ಕಾರಣರಾದಂಥ ಅನೇಕ ನೂರ ನಲವತ್ತೊಂದು ಜನ ಯುವ ವಕೀಲರು ಏನು ಬಂದಿದ್ದಾರೆ ಹೊಸದಾಗಿ, ಮತ್ತೆ ಅನೇಕ ಮಹಿಳಾ ವಕೀಲರು, ಅನೇಕ ಹಿರಿಯ ವಕೀಲರು, ಅನೇಕ ಪ್ರಜ್ಞಾವಂತ ವಕೀಲರು ಈ ಗೆಲುವಿನಲ್ಲಿ ಪಾತ್ರ ಇದ್ದಾರೆ. ಅವರೆಲ್ಲರ ಪಾದಗಳಿಗೆ ಈ ಗೆಲುವನ್ನ ಸಮರ್ಪಣೆ ಮಾಡ್ತಾ ಇದ್ದೇನೆ.
ಜೈ ವೈಪಿ, ಜೈ ವೈಪಿ, ಜೈ ವೈಪಿ.
ಹಾಗಾಗಿ ನಾನು ಯಾರಾದರೂ ಹೆಸರುಗಳು ಮಿಸ್ ಆದ್ರೆ ಅಪಾರ್ಥ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ನಾನು ಯಾರ ಹೆಸರುಗಳು ತಗೋತಾ ಇಲ್ಲ. ನಿಮ್ಮೆಲ್ಲರ ಋಣ ನನ್ನ ಮೇಲೆ ಇದೆ, ನಿಮ್ಮ ಋಣವನ್ನ ನಮ್ಮ ಇಡೀ ತಂಡ ತೀರ್ಸ್ಕೊತೀವಿ ಅಂತೇಳಿ ನಾನು ಇವತ್ತು ಪ್ರತಿಜ್ಞೆಯನ್ನ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಈ ಚುನಾವಣೆ ಸಾಕಷ್ಟು ಒಂದು ಜಿದ್ದಾಜಿದ್ದಾಗಿತ್ತು. ಏನೊಂದು ಶಾಸಕರ ಚುನಾವಣೆ, ಎಂ ಪಿ ಚುನಾವಣೆ ಅದಕ್ಕೂ ಮೇಲಾಗಿತ್ತು. ಆನೇಕಲ್ಲಲ್ಲಿ ಆನೇಕಲ್ಲಲ್ಲಿ ವಕೀಲರ ಚುನಾವಣೆ ಸಾಕಷ್ಟು ಒಂದು ಜಿದ್ದಾಜಿದ್ದಾಗಿ ನಡೀತು.
ಒಂದ್ ನಿಮಿಷ.
ಇವಾಗ ಗೆದ್ದಿದ್ದೀರಾ, ಮುಂದೆ ನಿಮ್ಮ ಕೊಟ್ಟಿರುವಂತ ಆಶ್ವಾಸನೆ ಈಡೇರಿಸ್ತೀರಾ ಇಲ್ವಾ ಅಂತ?
ಖಂಡಿತವಾಗ್ಲೂ ನಾನು ಏನು ಆಶ್ವಾಸನೆಗಳನ್ನ ನಮ್ಮ ಇಡೀ ಹಿರಿಯರ ಹೊತ್ತಿಗೆ ಸಮರ್ಪಣೆ ಮಾಡಿ ಸಂಪರ್ಕ ಮಾಡಿ ಏನು ನಾವು ಪ್ರಣಾಳಿಕೆಯನ್ನ ಸಿದ್ಧಪಡಿಸಿದ್ವಿ, ಆ ಪ್ರಣಾಳಿಕೆಗಳ ಪ್ರಕಾರ ನಡ್ಕೊಳ್ಳೋದೇ ನಮ್ಮ ಮುಂದಿನ ಗುರಿ. ಇದರಲ್ಲಿ ಯಾವುದೇ ರಾಜಿಯನ್ನ ಮಾಡ್ಕೊಳ್ಳೋಂಥ ಪ್ರಶ್ನೆನೇ ಇಲ್ಲ.
ಅಲ್ಲ, ನಿನ್ನೆ ಒಂದು ಪತ್ರಿಕಾಗೋಷ್ಠಿ ಸಹ ಹೇಳ್ತಾರೆ ಸಾಕಷ್ಟು ಅಭಿವೃದ್ಧಿ ನಾವು ಮಾಡಿದ್ರಿ ಅಂತ. ಯಾಕೆ ಗೆಲುವು ಏನ್ ಕಾರಣ ಆಯ್ತು ಅಂತ?
ನೋಡಿ, ಇದು ನಾವು ಮೊದಲು ಲಾಯರ್ಗಳು ಈ ವಾದಗಳನ್ನ, ವಿತಂಡವಾದಗಳನ್ನ ಮಾಡೋದನ್ನ ನಿಲ್ಲಿಸ್ಬೇಕು. ನಾನು ಅವರಲ್ಲಿ ಮನವಿ ಮಾಡ್ಕೊಳ್ಳೋದೇನೆ, ಅವರೆಲ್ಲ ಹಿರಿಯರು, ಅವರು ಮಾತಾಡಬೇಕು ಅಂತಂದ್ರೆ ಮೊದಲು ಹೃದಯದಿಂದ ಮಾತಾಡಬೇಕು. ನಾನು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ, ಸತ್ಯಗಳನ್ನು ಕೂಲಂಕುಷವಾಗಿ ಕುತ್ಕೊಂಡು ಚರ್ಚೆ ಮಾಡೋದಕ್ಕೆ ನಾವು ಯಾವ ಯಾವುದೇ ವೇದಿಕೆಗೆ ಸಿದ್ಧ ಅಂತ ಹೇಳಿದ್ವಿ. ಆದರೆ ಇದು ಒಂದು ಪೂರ್ವಗ್ರಹ ಪೀಡಿತವಾದ ಮನಸ್ಥಿತಿಗಳೇ ತಪ್ಪ, ಬೇರೆ ಏನೂ ಅಲ್ಲ. ಚುನಾವಣೆ ಆಗ್ಬಿಟ್ಟಿದೆ, ನಾಳೆಯಿಂದ ನಾವೆಲ್ಲರೂ ಅಣ್ಣ ತಮ್ಮಂದರು, ಸಹೋದ್ಯೋಗಿಗಳು. ದಯವಿಟ್ಟು ನಮ್ಮ ಪ್ರಗತಿಯಲ್ಲಿ, ನನ್ನ ತಂಡದ ಪ್ರಗತಿಯಲ್ಲಿ ನೀವು ಕೂಡ ಪಾಲ್ಗೊಳ್ಳಬೇಕು ಅಂತೇಳಿ ಅವರಿಗೆ ಮುಕ್ತವಾಗಿ ಪ್ರೀತಿಯಿಂದ ಕೈ ಜೋಡಿಸಿ ನಾನು ಅವರ ಆಹ್ವಾನವನ್ನು ಕೊಡ್ತೇನೆ.
ಮುಂದೆ ಎಲ್ಲಾರು ಒಂದೇ ವೇದಿಕೆಯಲ್ಲಿ ಕರ್ಕೊಂಡು ಹೋಗ್ತೀರಾ ಅಂತ?
ಒಂದೇ ವೇದಿಕೆಯಲ್ಲೇ ಕರ್ಕೊಂಡು ಹೋಗ್ಬೇಕು. ಇದು ಒಂದು ಸಂಘ, ತಾಯ್ತನ. ಇವತ್ತು ಆ ಸ್ಥಾನ ಇದೆಯಲ್ಲ, ಪ್ರಕಾಶ್ ಪಟಾಪಟ್ಟದ ಅಲ್ಲ ಸ್ಥಾನ ಅದು, ಅದು ಅಧ್ಯಕ್ಷ ಸ್ಥಾನ ಅನ್ನೋದು ಒಂದು ತಾಯ್ತನ. ನಾನು ಹೇಳಿದ್ದೇನೆ, ಈ ತಾಲೂಕಿಗೆ ಒಂದು ತಾಯ್ತನ ಇರುವಂತಹ ನಾಯಕತ್ವ ಬೇಕಾಗಿದೆ. ಹಂಗಂತೇಳಿ ನಾನು ನಾಯಕತ್ವ ಅಂತಲ್ಲ, ನನ್ನ ವ್ಯವಸ್ಥೆಯಲ್ಲಿ ಏನಿದೆಯಲ್ಲ ಅದಕ್ಕೆ ತಾಯ್ತನದಿಂದ ನಡ್ಕೋತೀನಿ. ಯಾವುದೇ ದ್ವೇಷ ಅಸೂಯೆಗಳನ್ನು ನಾನು ಬೆಳೆಸೋದಿಲ್ಲ. ನನ್ನ ತಂಡದ ಜೊತೆ ಹಂಗೆ ಬರ್ತೀನಿ, ಹಿರಿಯರ ಮಾರ್ಗದರ್ಶನವನ್ನು ಕೇಳ್ತೀನಿ, ಕಿರಿಯರ ಸಲಹೆಗಳನ್ನು ತಗೋತೀನಿ. ಎಲ್ರಿಗೂ ನಮಸ್ಕಾರ.
ಹೊಸ ಮುಖಗಳ ನಾಯಕತ್ವಕ್ಕೆ ಒಪ್ಪಿಲ್ಲ ಪಟಾಪಟ್ ಟೀಮು ಅಂತ ಹೇಳ್ತಾ ಇದ್ರು ನಿನ್ನೆ.
ಅವೆಲ್ಲ ಸುಳ್ಳು, ಈಗ ಅದು ಮಾತಾಡೋದಕ್ಕೆ ಸಮಯ ಅಲ್ಲ. ಹಾಗಾಗಿ ಇವತ್ತು ರಿಸಲ್ಟ್ ಕೊಟ್ಟಿದೆಯಲ್ಲ, ಆ ರಿಸಲ್ಟೇ ಅದಕ್ಕೆ ಸಾಕ್ಷಿ.
ಎಲ್ಲೋ ಒಂದ್ ಕಡೆ ಜಾತಿ ರಾಜಕಾರಣ ಆಯ್ತು ಸರ್ ಇದು.
ಎಲ್ಲ ಸಾರಿ
ಜಾತಿ ಜಾತಿ ಮಧ್ಯೆ ರಾಜಕಾರಣ ಆಯ್ತು.
ಜಾತಿ ರಾಜಕಾರಣ ನಡೀತಾ ಇದೆ ಅಂತ.
ರಾಜಕಾರಣ ಮಾಡಿದ್ರ ನೀವು?
ನೋಡಿ, ಜಾತಿ ಅನ್ನೋದು ಒಂದು ಗಾಳಿಯಾಗಿ ಬಂದ್ಬಿಟ್ಟಿದೆ. ಎಲ್ಲಿ ಇರಬಾರ್ದು ಅಲ್ಲಿ ಇರ್ತಾ ಇದೆ, ಅದು ಏನು ಮಾಡೋಕ್ಕಾಗಲ್ಲ. ನಮ್ಮ ಸ್ನೇಹಿತರು ಮಾತಾಡ್ತಾರೆ ಅದ್ರ ಬಗ್ಗೆ.